ಇಂಗ್ಲೀಷಲ್ಲಿ ಹೇಳ್ತಾರೆ, you are where you are. Okay, you are where you are ಅಂದ್ರೆ ನೀವು ಎಲ್ಲಿದ್ದೀರಿ ಅಲ್ಲಿದ್ದೀರಿ. ಅಂದ್ರೆ ನಿಮ್ಮ ಮನಸ್ಸು ಎಲ್ಲಿದೆ? You are where your mind is. ನಿಮ್ಮ ಮನಸ್ಸು ಎಲ್ಲಿದೆ ಅಲ್ಲಿ ನೀವಿದ್ದೀರಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಇದು ನಾಲ್ಕನೇ ಯಾತ್ರೆ, ಅದರಲ್ಲಿ ಈ ಯಾತ್ರೆ ಇನ್ನೂ ತುಂಬ ಖುಷಿಯಾಗಿದೆ. ಈಗಲೇ ಅನುಭವ ಆಗ್ತಾ ಇದೆ ನನಗೆ.
ಭಗವಂತನ ಇಚ್ಛೆ, ನಮ್ದೇನಿಲ್ಲ, ಅವ್ನು ಕರ್ಕೊಂಡು ಬಂದಿದ್ದಾನೆ. ಗೌರರಿ ಮೂಲಕ ಬರ್ತಾ ಇದ್ದೀವಿ.
ನನ್ನ ಇದೇ ಒಂದು ಬೃಂದಾವನ ನೋಡ್ಬೇಕಂತ ನಂಗೆ ತುಂಬಾ ಇದು.
ಮತ್ತೆ ನೀವು?
ಬೃಂದಾವನ.
ಬೃಂದಾವನ. ನೀವು?
ನಾನು ಅಯೋಧ್ಯೆ ಫಸ್ಟ್.
ಅಯೋಧ್ಯ. ನೀವು?
ಕಾಶಿ.
ಕಾಶಿ ಹೋಗ್ಬೇಕಂತ. ಓಕೆ.
ನಮಗೂ ಕಾಶಿ ಮತ್ತು ಅಯೋಧ್ಯೆ.
ಕಾಶಿ ಮತ್ತೆ
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ತಿಕ ಯಾತ್ರಾ ಈ ಪ್ರಯಾಣಕ್ಕೆ ನಾವೆಲ್ಲ ಹೋಗ್ತಾ ಇದ್ದೀವಿ. ಬೆಂಗಳೂರಿನಿಂದ ವಾರಣಾಸಿಯ ಟ್ರೈನ್ನಲ್ಲಿ ನಾವಿದ್ದೀವಿ. ಸೊ ನಮ್ಮ ಜೊತೆಗೆ ಕೃಷ್ಣ ಕಾನ್ಸಿಯಸ್ನ ಅಂದರೆ ಕೃಷ್ಣ ಪ್ರಜ್ಞೆಯ ಅನೇಕ ಭಕ್ತರು ನಮ್ಮ ಜೊತೆಗಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಒಂದಷ್ಟು ಮಾತುಕತೆನ ಅವ್ರ ಜೊತೆ ನಡೆಸೋಣ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ.
ಹಾಂ, ನಮಗೆ ಈ ಯಾತ್ರೆ ಬಗ್ಗೆ ಹೇಗೆ ಗೊತ್ತಾಯ್ತಂದರೆ, ನಮ್ಮ ಹೊನ್ನಾವರದಲ್ಲಿ ಗೌರಹರಿ ಪ್ರಭುಜಿಯವರು ಅವರು ಅಲ್ಲಿ ಒಂದು ರೂಮ್ ತೊಗೊಂಡಿದ್ದಾರೆ. ಪ್ರತಿ ರವಿವಾರ ಅವರು ಕ್ಲಾಸ್ ಮಾಡ್ತಾರೆ, ಸತ್ಸಂಗ ಮಾಡ್ತಾರೆ, ಕೃಷ್ಣನ ಬಗ್ಗೆ ಹೇಳ್ತಾರೆ. ಅವರು ಏನು ಮಾಡಿದ್ರು, ಈಗ ಕಾರ್ತಿಕ ಮಾಸದಲ್ಲಿ ವೃಂದಾವನ, ಮಥುರಾ ಮತ್ತು ಈ ಅಯೋಧ್ಯದಲ್ಲಿ ಯಾತ್ರೆ ಮಾಡಿದ್ರೆ ಬಹಳ ಅದರಲ್ಲಿ ಫಲ ಸಿಗ್ತದೆ, ಅದರಿಂದ ಒಳ್ಳೇದಾಗ್ತದೆ, ನಮ್ಮ ಪಾಪಕರ್ಮ ಎಲ್ಲ ದೂರ ಆಗ್ತದೆ ಅಂತ ಅವರು ನಮ್ಗೆ ಕ್ಲಾಸಲ್ಲಿ ಹೇಳ್ತಾ ಇದ್ರು. ಅವ್ರು ಹೇಳೋದ್ರಿಂದ ಈ ಮೂರು ತಿಂಗಳ ಹಿಂದಿನಿಂದ ನಾವು ಅದನ್ನು ತಯಾರು ಮಾಡ್ಕೊಂಡಿದ್ದೇವೆ ಬರ್ಬೇಕಂತ. ಅದಕ್ಕಾಗಿ ನಾವು ಇಲ್ಲಿ ಎಲ್ಲರೂ ಸೇರಿ ಭಕ್ತಾದಿಗಳು ಇಲ್ಲಿ ಬಂದಿದ್ದೇವೆ.
ಮರವಂತಿಲ್ಲ
ಅಲ್ಲಿ ಮಂದಿರದಲ್ಲಿ ಹೋದಾಗ ಮಾಡ್ತಾ ಇದ್ರು. ಅದು ಫಸ್ಟ್ ಗೊತ್ತಿರ್ಲಿಲ್ಲ, ಆಯ್ತು ಆಮೇಲೆ ಗೊತ್ತಾಯ್ತು. ಬಂದಾಗ ಇದು ಡೈಲಿ ಇದರಿಂದ ತುಂಬಾ ಒಳ್ಳೇದಾಗುತ್ತೆ ಅಂತ ಗೊತ್ತಾಯ್ತು. ಆಧ್ಯಾತ್ಮಿಕ ಜೀವನ ಬಗ್ಗೆ ತಿಳ್ಕೊಬೋದು ಅಂತ ಗೊತ್ತಾಯ್ತು. ಅದಕ್ಕೆ ಅದರಲ್ಲಿ ಇದು ಬಂದ್ಮೇಲೆ ತುಂಬಾ ಖುಷಿ ಆಗ್ತಾ ಇದೆ.
ಹೊನ್ನಾವರದಲ್ಲಿ ರಾಮ ಮಂದಿರದಲ್ಲಿ ಸೆವೆನ್ ಡೇಸ್ ಭಗವದ್ಗೀತೆ ಕೋರ್ಸ್ ಬಗ್ಗೆ, ಭಗವದ್ಗೀತೆ ಪರಿಚಯ ಹೇಳಿ ಒಂದು ಗೌರಹರಿದಾಸ್ ಪ್ರಭುಜಿ ಒಂದು ಆ್ಯಕ್ಟಿವಿಟೀಸ್ ನಡೆಸಿದರು. ಅಲ್ಲಿ ಅವ್ರನ್ನ ಅವರು ಅಲ್ಲಿ ನಡೆಸಿದ ಕ್ವಶನ್ ಆನ್ಸರ್ ಸೆಷನ್ಸ್ ಆಗಲಿ, ಮತ್ತು ಇಂಪಾರ್ಟೆನ್ಸ್ ಅದ್ರ ಬಗ್ಗೆ, ಭಗವದ್ಗೀತೆ ಅಂದರೆ ಏನು ಅದ್ರ ಬಗ್ಗೆ ಬ್ರೀಫಾಗಿ ಇಂಟ್ರಡಕ್ಷನ್ ಮಾಡಿದ್ರು ಅವರು. ಆವಾಗ ನನಗೆ ಅದು ಇಂಪ್ರೆಸ್ ಆಯಿತು, ಮತ್ತು ಅದರ ಬಗ್ಗೆ ತಿಳ್ಕೊಳ್ಳುವ ಒಂದು ಕುತೂಹಲ ಆಯಿತು.
ಮತ್ತು ನನ್ನ ಫ್ಯಾಮಿಲಿನ ಇರುವ ಇರೋದ್ರಿಂದ ನನಗೆ ಅದಕ್ಕೆ ವೇಟೇಜ್ ಕೊಡಬೇಕು, ಅದರಲ್ಲಿ ಪಾಲ್ಗೊಳ್ಬೇಕು ಅಂತ ನನಗೆ ಅನಿಸಿ ನಾನು ಇದರಲ್ಲಿ ಕಂಟಿನ್ಯೂ ಆಗಿ ಮಾಡ್ತಾ ಇದ್ದೀನಿ.
ಒಂದು ವರ್ಷದಿಂದ ಈಚೆಗೆ ಈ ಕೃಷ್ಣ ಪ್ರಜ್ಞೆಗೆ ಬಂದ್ಮೇಲೆ ನಮ್ಮ ಜೊತೆ ಏನೋ ಒಂದು ಶಕ್ತಿ ಇದೆ, ನಾವು ಆ ಕಡೆಗೆ ಜಾಸ್ತಿ ಹೋಗ್ಬೇಕು, ಮೊದಲ ತರ ಇಲ್ಲ ನಾವು ಅಂತ.
ಆಕ್ಚುಲಿ ಒಂದು ಆಕ್ಸಿಡೆಂಟ್ ಆಗಿತ್ತು, ಸೊ ಆಪರೇಷನ್ ಮಾಡ್ಲಿಕ್ಕೆ ಕರ್ಕೊಂಡೋಗಿದ್ರು. ಯೂಸಲಿ ಆಪರೇಷನ್ ಅಂದಾಗ ಭಯ ಆಗೇ ಆಗತ್ತೆ, ಬಟ್ ಆವಾಗ ಏನು ಮೈಂಡಲ್ಲಿ ಇಲ್ಲಾದಾಗ ಏನೇನೋ ಮೈಂಡಲ್ಲಿ ಬರ್ತಾ ಇರತ್ತೆ, ಭಯ ಅದೆಲ್ಲ ಬರ್ತಾ ಇರತ್ತೆ, ಬಟ್ ನನಗೇನಾಗಿತ್ತು ಅಂದ್ರೆ, ಸರಿ ಈಗ ಟೈಮ್ ಸಿಕ್ಕಿ, ಈಗ ನನ್ನ ಹತ್ರ ಬೇರೆ ಏನು ಮಾಡ್ಲಿಕ್ಕಾಗಲ್ಲ, ನಾನು ಕೃಷ್ಣನ್ ಜಪ ಮಾಡ್ಬೋದು.
ಭಯ ಏನಾಗುತ್ತೆ. ಓಕೆ.
ಅಂದ್ರೆ ಬೇರೆ ಏನು ಮಾಡೋ ಯೂಸ್ವಲಿ ನಾನು ಅಂದ್ರೆ ಜಾಬ್ ಮಾಡ್ತೀನಿ, ಅದು ಕೆಲಸ ಬೇರೆ ಬೇರೆ ಯೂಸ್ವಲಿ ಬ್ಯುಸಿ ಇರುತ್ತೆ. ಬಟ್ ಆವಾಗ ನಂಗೆ ಏನು ಮಾಡೋ ಸಾಧ್ಯತೆ ಇರಲಿಲ್ಲ. ಇದೇ ಕರೆಕ್ಟ್ ಟೈಮ್ ಅಂದ್ರೆ ಏನು ಮೈಂಡಲ್ಲಿ ಏನು ಹಾಕೊಳ್ಳೋದು ಕೃಷ್ಣ ಜಪ ಮಾಡ್ಬೋದು ಹೇಳಿ ಅದು ಅದು ಅನಿಸ್ತಾ ಇತ್ತು. ಸೊ ಅದು ಹಾಫ್ ಅನಿಸ್ತೇಷಿಯಾ ಆಗಿತ್ತು ಆಲ್ಮೋಸ್ಟ್. ಒಂದು ಆಪರೇಷನ್ ಮುಗಿಯೋ ತನಕ ನಾನು ಕೃಷ್ಣ ಜಪನೇ ಮಾಡ್ತಾ ಇದ್ದೆ, ಒಂಥರ ನೆಮ್ಮದಿ ಸಿಗ್ತಾ ಇತ್ತು.
ನಾನು ನೆಮ್ಮದಿಯಿಂದ ಇದ್ದೇನೆ ಈಗ. ಏನಂತಂದ್ರೆ ಯಾವುದೇ ಟೆನ್ಷನ್ ಒಂಚೂರು ಬಂದರೂ ಕೂಡ ಅಷ್ಟು ಬೇಗ ಬಿಟ್ಬಿಡ್ತೇನೆ. ಮಗನ ಆಕ್ಸಿಡೆಂಟ್ ಅಂತಂದಾಗ ಒಂಥರ ನರ್ವಸ್ ಆಗಿಬಿಟ್ಟಿದ್ದೆ. ಆವಾಗ ನನ್ಗೆ ಕೃಷ್ಣನೇ ಕಾದ್ನೇನೋ ಅಂತ ಹೇಳಿ ಧೈರ್ಯ ಬಂದಿತ್ತು. ಯಾಕಂತಂದು ಸಡನ್ಲಿ ಆಗಿತ್ತದು. ಹಾಂ, ಒಬ್ಬರಲ್ಲ ಮಕ್ಕಳು ಸಹಿತ ಇದ್ದ ಅವ್ನ ಗಾಡಿಯಲ್ಲಿ, ಯಾರಿಗೂ ಏನೂ ಆಗ್ಲಿಲ್ಲ. ಮಗನಿಗೊಬ್ಬನಿಗೆ ಕೈಗೆ ಪೆಟ್ಟಾಯ್ತು. ಈ ಮೊಮ್ಮಗ ಇದ್ದ, ಮತ್ತೊಂದು ಮೊಮ್ಮಗಳಿದ್ರು, ಯಾರಿಗೂ ಏನಾಗಿದೆ, ಕೃಷ್ಣನೇ ಕಾದ ಅಂತೇಳಿ ನನಗೆ ಬಹಳ ಖುಷಿ ಅಂತ.
ನನಗೀಗ ಪ್ರತಿಯೊಂದು ಸ್ಟೆಪ್ನಲ್ಲಿ ನನಗೆ ಕೃಷ್ಣನೇ ನನಗೆ ಡೈರೆಕ್ಷನ್ ಕೊಡ್ತಾನೆ. ಏನು ಮಾಡಿದ್ರು ನಾನು ಕೃಷ್ಣನ ಹೇಳಿಕೆ ಪ್ರಕಾರನೇ ಮಾಡ್ತಾ ಇದ್ದೇನಂತ ಅನಿಸಿಕೆ ಬರ್ತಾ ಇದೆ.
ಜೀವನದಲ್ಲಿ ಭಾಳ ಕಷ್ಟ ನೋವು ಅನುಭವಿಸಿ ಏನೂ ಇಲ್ಲ, ನಾನು ಅಷ್ಟೇ ಇದರಿಂದ ಇದ್ದಿದ್ದೆ. ಏನು ಈಗ ನಿಮ್ಮ ಮಾತಾಜಿ ನನ್ನ ಹೊರಗೆ ತಂದಿದ್ದಾರೆ. ನಾನು ಆ ಕೃಷ್ಣನ್ ಏನು ಹೇಳ್ತಿದ್ದಾರೆ ಅದನ್ನು ಮಾಡಿ ಸ್ವಲ್ಪ ನನಗೆ ಎನರ್ಜಿ ಬಂದಿದೆ, ಸ್ವಲ್ಪ ಧೈರ್ಯ ಹೊರಗೆ ಹೋಗ್ಲಿಕ್ಕೆ ಎಲ್ಲ, ಹೊರಗೂ ಎಲ್ಲೂ ಹೋಗೋದಿಲ್ಲ ಆಗಿತ್ತು. ನಾನು ಅದನ್ನು ಕಂಡುಕೊಂಡಿದ್ದೇನೆ ಅಷ್ಟೇ.
ಹಾಂ, ಹೇಳ್ತೇನೆ. ನನಗೆ ಇಷ್ಟವಾದ ಶ್ಲೋಕ ಅಂದರೆ ನಾಲ್ಕನೇ ಚಾಪ್ಟ್ರಲ್ಲಿ ಮೂವತ್ತ್ನಾಲ್ಕನೇ ಶ್ಲೋಕ. ಯಾಕಂದರೆ ನಾವು ಜೀವನದಲ್ಲಿ ಎಷ್ಟೇ ಜ್ಞಾನವನ್ನು ಸಂಪಾದನೆ ಮಾಡಿರ್ಬೋದು, ಎಷ್ಟೇ ಡಿಗ್ರಿಗಳನ್ನ ಸಂಪಾದನೆ ಮಾಡಿರ್ಬೋದು, ಆದರೆ ಒಂದು ಆಧ್ಯಾತ್ಮಿಕ ಜ್ಞಾನ ಸಂಪಾದನೆ ಮಾಡಬೇಕಾದ್ರೆ ನಾವು ಒಂದು ಗುರುಗಳಿಗೆ ಶರಣ ಹೋಗಬೇಕು. ಅದಕ್ಕೆ ಒಂದು ಪ್ರಯುಕ್ತವಾಗಿ ಒಂದು ಶ್ಲೋಕ ಇದೆ, ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನ ತತ್ವದರ್ಶಿನಃ ಅಂತ. ಅಂದರೆ ನಾವು ಗುರುಗಳ ಬಳಿ ಹೋಗಬೇಕು. ನಾವು ಎಷ್ಟೇ ಜ್ಞಾನಿಯಾಗಿದ್ರೂ ಸಹಿತ ನಾವು ಗುರುಗಳಿಗೆ ಶರಣಾಗದೆ ಏನನ್ನೂ ಸಾಧನೆ ಮಾಡಲಿಕ್ಕಾಗೋದಿಲ್ಲ. ಬರೀ ಗುರುಗಳ ಬಳಿ ಹೋದರೆ ಸಾಕಾಗೋದಿಲ್ಲ, ಅವ್ರ ಹತ್ರ ಹೋಗಬೇಕು, ಅವ್ರ ಸೇವೆ ಮಾಡಬೇಕು, ಅವರು ಏನು ಹೇಳಿರ್ತಾರೆ ಅದನ್ನು ವಿನಮ್ರವಾಗಿ ಕೇಳಬೇಕು ಮತ್ತು ಅವ್ರ ಸೇವೆ ಮಾಡಬೇಕು, ಅವ್ರು ಹೇಳಿದ್ದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಇದರಿಂದ ನಾವು ಜೀವನದಲ್ಲಿ ಒಬ್ಬ ಮನುಷ್ಯನಿಗೆ ಏನು ಒಂದು ಸಾಧನೆ ಬೇಕಾಗಿದೆ, ಅವನ ಜೀವನದ ಗುರಿ ಏನು, ಆ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗತ್ತೆ. ಕೇವಲ ಒಬ್ಬನಿಂದ ನಾನು ಮನೆಯಲ್ಲೇ ಕೂತ್ಕೊಂಡು ಭಕ್ತಿ ಮಾಡ್ತೇನೆ, ಯಾವುದೇ ಗುರುಗಳ ಬಳಿ ಹೋಗುವುದಿಲ್ಲ ಅಂದರೆ ಅದು ಸಾಧ್ಯನೇ ಇಲ್ಲ. ಯಾವುದೇ ಕ್ಷೇತ್ರದಲ್ಲಾದರೂ ನಾವು ಗುರುಗಳ ಬಳಿ ಹೋಗಬೇಕು, ಅವರಿಗೆ ಶರಣಾಗತರಾಗಬೇಕು.
ಕಾಶಿಗೆ ಇರೋ ಇನ್ನೊಂದು ಹೆಸರು ಹೇಳಿ.
ವಾರಣಾಸಿ ಅಂತ.
ವಾರಣಾಸಿ, ಓಕೆ. ಮತ್ತೊಂದು ಹೆಸರಿದೆ
ಬನಾರಸ್.
ಹೌದು, ಬನಾರಸ್ ಅಂತ ಕರೀತಾರೆ. ಸೊ ಈ ಕಾಶಿ ಅಥವಾ ಬನಾರಸ್ ಇದರ ವಿಶೇಷತೆ ಏನಾದರೂ ಹೇಳ್ಬೋದಾ?
ಹ್ಮ್, ಅಲ್ಲಿ ಅಂದರೆ ಎಲ್ಲ ಜೀವಿಗಳು ಯಾರು ಅಲ್ಲಿ ದೇಹ ತ್ಯಾಗ ಮಾಡ್ತಾರೆ, ಆವಾಗ ಶಿವ ಬಂದು ಅವ್ರ ಕಿವಿಯಲ್ಲಿ ಇದು ಹೇಳ್ತಾರಂತೆ, ರಾಮನಾಮ ಹೇಳ್ತಾರಂತೆ. ಆವಾಗ ಗೋಲೋಕ ಧಾಮಕ್ಕೆ ಹೋಗ್ತಾರೆ ಅಂತ. ಅದಕ್ಕೆ ಎಲ್ಲ ಆಸ್ಪಾಸ್ ಇರುವ ಜನರೆಲ್ಲ ಯಾರು ಸತ್ತು ಹೋದ ತಕ್ಷಣ ಬಂದು ಮಣಿಕರ್ಣ ಘಾಟದಲ್ಲಿ ಅವರನ್ನು ಸುಟ್ಟು ಅವರು ಗೋಲೋಕ ಹೋಗ್ತಾರೆ ಅಂತ ಎಲ್ಲ ಹೇಳ್ಕೊಳ್ತಾರೆ.
ಕೃಷ್ಣನಿಗಿರುವ ಬೇರೆ ಬೇರೆ ಹೆಸರುಗಳು ನಿಮ್ಗೆ ಯಾವ್ಯಾವ್ದು ಗೊತ್ತಾ ಅದನ್ನ ಹೇಳಿ.
ಗೋಪಾಲ, ಗೋವಿಂದ, ಮುಕುಂದ, ಮುರಾರಿ.
ಸೊ ಈ ಏಕಾದಶಿ ಆ, ವ್ರತದ ಒಂದು ವಿಶೇಷತೆ ಏನಂತ ಹೇಳ್ಬೋದಾ?
ಏಕಾದಶಿ ವ್ರತ ಮಾಡಿದರೆ ತುಂಬ ಪುಣ್ಯ ಬರುತ್ತೆ. ಅದು ಮಾಡುವುದಿಲ್ಲ ಆದರೂ ಅಷ್ಟೇ ಪಾಪ ಬರುತ್ತೆ. ಮತ್ತು ಏಕಾದಶಿ ವ್ರತದಲ್ಲಿ ಅನ್ನದ ಮೇಲೆ ತುಂಬ ಕ್ರಿಮಿಕೀಟಗಳು ಬಂದು ಕುಳಿತುಕೊಳ್ಳುತ್ತವೆ. ಏಕಾದಶಿ ವ್ರತದಲ್ಲಿ ಅನ್ನ ತಿಂದರೆ ನಮಗೆ ಅಷ್ಟೇ ಪಾಪನೂ ಬರುತ್ತೆ ಮತ್ತು ಅಷ್ಟೇ ಪುಣ್ಯನೂ ಬರುತ್ತೆ ನಮಗೆ ಏಕಾದಶಿ ಮಾಡಿದ್ರಿಂದ. ಆದ್ದರಿಂದ ನಾವು ಏಕಾದಶಿ ವ್ರತವನ್ನು ಮಾಡಬೇಕು. ಮತ್ತು ಏಕಾದಶಿ ವ್ರತ ಅಂದರೆ ಮುರ ಎಂಬ ರಾಕ್ಷಸನಿಗೆ ಕೊಲ್ಲಲಿಕ್ಕೆ ದೇವರು ಒಂದು ಅವತ ಪ್ರಯತ್ನ ಮಾಡ್ತಾ ಇರ್ತಾರೆ. ಆವಾಗ ಅವರು ಸ್ವಲ್ಪ ವಿಶ್ರಾಂತಿ ತಗೊಳ್ತಾರೆ ದೇವರು. ಆವಾಗ ಅವ್ರ ಮೈಯಿಂದ ಒಬ್ಬರು ದೇವಿ ಪ್ರತ್ಯಕ್ಷಳಾಗ್ತಾಳೆ ಮತ್ತು ಆ ಮುರ ಎಂಬ ರಾಕ್ಷಸನಿಗೆ ಕೊಲ್ತಾಳೆ. ಆವಾಗಿಂದ ಹುಟ್ಟಿದ್ದೇ ಆ ಅವಳ ಹೆಸರೇ ಏಕಾದಶಿ ಅಂದಾಯಿತು. ಅದಕ್ಕಾಗಿಯ ನಾ ಅವ್ರು ದೇವ್ರು ಹೇಳ್ತಾರೆ, ಆವಾಗ ಕೃಷ್ಣ ಹೇಳ್ತಾನೆ, ಅದೇ ದಿನವನ್ನು ನಾವು ಏಕಾದಶಿ ಅಂತ ಇಡ್ತೇನೆ, ಅದು ನನಗೆ ತುಂಬ ಪ್ರೀತಿಯಾದ ಹೆಸರು ದಿನ ಅಂತ ಅವ್ರು ಹೇಳ್ತಾರೆ.
ಶ್ರೀ ಕೃಷ್ಣನ ಯಾವ ಲೀಲೆ ನಿಮಗೆ ತುಂಬಾ ಇಷ್ಟ?
ನನಗೆ ಬಂದು ಬ್ರೋ ಎಲ್ಲ ಲೀಲೆಗಳು ಇಷ್ಟ. ಅದರಲ್ಲಿ ಎಸ್ಪೆಷಲಿ ಬಂದು ದಾಮೋದರ್ ಲೀಲಾ ಮತ್ತು ಗೋವರ್ಧನ್ ಲೀಲಾ ತುಂಬ ಇಷ್ಟ. ಸೊ ದಾಮೋದರ್ ಲೀಲಾದಲ್ಲಿ ಯಶೋದಮಯಿ ಅವ್ರನ್ನ ಹಗ್ಗದಿಂದ ಕಟ್ಟಲಿಕ್ಕೆ ಇದನ್ನು ಮಾಡ್ತಾರೆ. ಸೊ ಅದರಲ್ಲಿ ಫಿಲಾಸಫಿಕಲ್ ಎಲ್ಲ ಹಾಗೆ ಇದೆ. ಮತ್ತು ಗೋವರ್ಧನ್ ಲೀಲಾದಲ್ಲಿ ಇನ್ ಆರ್ಡರ್ ಟು ಪ್ರೊಟೆಕ್ಟ್ ಬ್ರಜವಾಸೀಸ್ ಮತ್ತು ಇದರಿಂದ ಅದು ಮತ್ತು ಇಂದ್ರನ ಇದನ್ನು ಮುರಿಲಿಕ್ಕೆ, ಈಗ ಫಾಲ್ಸಿಗೆ ಮುರಿಲಿಕ್ಕೆ ಅದೇನು ಅವರು ಗೋವರ್ಧನ್ ಲೀಲಾ ಮಾಡ್ತಾರಲ್ಲ, ಅದು ಇಷ್ಟ ಆಗ್ತದೆ.
ಈಗ ಚಾಂಟಿಂಗ್ ಮಾಡಲಿಕ್ಕೆ ಯಾವ ಟೈಮ್ ನಿಮಗೆ ಬೆಸ್ಟ್ ಅನ್ಸುತ್ತೆ? ಅಂದರೆ ಬೆಳಿಗ್ಗೆನಾ ಅಥವಾ ನೈಟು, ಹೀಗೆ ಯಾವ ಟೈಮಲ್ಲಿ ಮಾಡ್ತೀರಾ ನೀವು?
ತುಂಬ ಒಳ್ಳೆಯದು ಅಂತ ಹೇಳಿದರೆ ಬೆಳಗ್ಗೆ ಮಾಡಿದ್ರೇ ತುಂಬ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ಅದು ಎಫೆಕ್ಟ್ ಕೂಡ ಆಗುತ್ತೆ, ಆಮೇಲೆ ತುಂಬ ಫಲ ಸಿಗುತ್ತೆ. ಸೊ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಮಾಡಿದ್ರೇ ಒಳ್ಳೆಯದು ಅಂತ ನಾನು ಹೇಳ್ತೀನಿ ಪ್ರಭು.
ಯಾತ್ರೆಗೆ ಹೋಗೋದ್ರಿಂದ ಈಗ ಯಾತ್ರಿಕರು ಭಕ್ತರು ನಮ್ಗೆ ಸಿಗ್ತಾರೆ, ಅವರಿಂದ ವಿಶೇಷ ಏನೇನೋ ಕಲಿಯೋದಿರ್ತದೆ. ಒಬ್ಬೊಬ್ಬರು ಒಂದೊಂದು ಥರ ಇದು ಮಾಡ್ತಾರಲ್ಲ, ಅದು ನೋಡೋಕ್ಕೆ ಒಂಥರ ಖುಷಿ ಆಗ್ತದೆ.
ಒಬ್ಬರೇ ಹೋಗೋ ಖುಷಿ ಆಗೋದಿಲ್ಲ, ನಾವು ಭಕ್ತರ ಮೇಲೆ ಹೋದ್ರೆ ಖುಷಿ.
ಸೊ ಈಗ ಕೃಷ್ಣ ಕಾನ್ಸಿಯಸ್ ಬಂದಮೇಲೆ ನಿಮ್ಮ ಆಹಾರದಲ್ಲಿ ಏನೇನೆಲ್ಲ ಬದಲಾವಣೆಗಳನ್ನು ಮಾಡಿದ್ದೀರಾ ಅಂತ?
ಆಹಾರದಲ್ಲಿ ನಾನ್ ವೆಜ್ ಎಲ್ಲ ತಿನ್ನೋದಿಲ್ಲ.
ಓಕೆ, ನಾನ್ ವೆಜ್ ತಿನ್ನಲ್ಲ. ಮಾತಾಜಿ ನೀವು?
ಚಾ ಕಾಫಿ ಕುಡಿಯೋಲ್ಲ.
ಚಾ ಎಲ್ಲ ಕುಡುದಿಲ್ಲ.
ಚಾ ಕುಡಿಯಲ್ಲ. ಮಾತಾಜಿ ನೀವು?
ನಮ್ಮ ಫ್ಯಾಮಿಲಿಯಲ್ಲಿ ಇವರು ಮತ್ತೆ ನಮ್ಮ ಇನ್ನೊಂದು ಫ್ಯಾಮಿಲಿ ಇದ್ದಾರೆ, ಅವರೆಲ್ಲ ಬರ್ತಾ ಇದ್ರು. ಅವರಿಂದ ನಮ್ಗೊಂದು ಸ್ವಲ್ಪ ಮಾರ್ಗದರ್ಶನ, ಹೀಗೆ ಕೃಷ್ಣ ಭಕ್ತಿ ಹೇಗೆ ಮಾಡಬೇಕು, ಹೇಗಿರಬೇಕು, ಸಾತ್ವಿಕತೆ ಅಂದರೆ ಏನು, ಈ ಥರ ಎಲ್ಲ ಅವರಿಂದ ಒಂದು ಸ್ವಲ್ಪ ಮಾಹಿತಿ ನಮಗೆ ಸ್ವಲ್ಪ ಅನುಭವಕ್ಕೆ ಬಂದು ನಾವೀಗ ಅವ್ರ ಜೊತೆ ಬರ್ತಾ ಇದ್ದೇವೆ.
ನಿಮ್ಮ ಫ್ಯಾಮಿಲಿಯಲ್ಲಿ ಯಾರು ಫಸ್ಟ್ ಕೃಷ್ಣ ಕಾನ್ಸಿಯಸ್ಗೆ ಬಂದಿದ್ದು? ಮಾತಾಜಿ ನಿಮ್ಮ ಇದರಲ್ಲಿ ನೀವು ಫಸ್ಟ್. ನಿಮ್ಗೆ ಹೇಗೆ ಇದೆಲ್ಲ ಗೊತ್ತಾಗಿದ್ದು ಕೃಷ್ಣ ಕಾನ್ಸಿಯಸ್?
ಮೊದಲೇ ಸ್ವಲ್ಪ ಗೊತ್ತಿದ್ದಿತ್ತು.
ಕುಮಟಾದಲ್ಲ?
ಕುಮಟಾದಲ್ಲೂ.
ಅಲ್ಲಿ ಕ್ಲಾಸಸ್ ಎಲ್ಲ ಕೇಳ್ತಾ ಇದ್ರ?
ಹಾಂ, ವಾರಕ್ಕೊಂದ್ಸಲ ಕೇಳ್ತಿದ್ರು, ಹೋಗ್ತಿದ್ದೆ.
ವಾರಕ್ಕೊಮ್ಮೆ ಹೋಗ್ತಿದ್ರಾ ಇಲ್ಲ ಆನ್ಲೈನ್ ಕ್ಲಾಸಲ್ಲಿ? ವಾರಕ್ಕೊಮ್ಮೆ ಹೋಗ್ತಿದ್ರಾ?
ಆನ್ಲೈನ್ ನಮಗೆ ಸಿಗಲಿಲ್ಲ, ಅಲ್ಲಿ ನಮ್ಮಲ್ಲಿ ನೆಟ್ವರ್ಕ್ ಸಿಗುದಿಲ್ಲ ನಮ್ಮ ಮನೆಯಲ್ಲಿ.
ಓಕೆ.
ಬಂದವಾಗ ಯೋ ವಾರಕ್ಕೊಂದ್ಸಲ ಬಂದವಾಗ ನಾವೇನು ಕೇಳ್ಕೊಂಡು ಹೋಗಿದ್ರು ಅದೇ ನಮಗೆ ಮತ್ತೆ.
ಹೌದಾ? ಹರೇ ಕೃಷ್ಣ. ಈ ಒಂದು ಯಾತ್ರೆಯಲ್ಲಿ ಎಲ್ಲ ಭಕ್ತರನ್ನ ಆಲ್ಮೋಸ್ಟ್ ಮಾತಾಡ್ಸಿದ್ದೀವಿ. ಸೊ ಈಗ ನಾನು ಈಗ ಈ ಒಂದು ಯಾತ್ರೆಯ ಪ್ರಮುಖ ಗುರುಗಳಾದ ಗೌರವರಿ ಪ್ರಭುಜಿ ಅವ್ರ ಜೊತೆ ಮಾತಾಡೋಣ. ಸೊ ಬನ್ನಿ.
ಇಲ್ಲಿ ಬಂದಿದ್ದೀವಿ ನಾವು, ಟ್ರೈನಲ್ಲಿ ಕುತ್ಕೊಂಡಿದ್ದೀವಿ. ಫೋನ್ ಫೋನ್ ಬರ್ತಾ ಇದೆ ಮನೆಯಲ್ಲಿ. ಹಾ, ಎಲ್ಲಿದೆ ನಾನು ಬಳ್ಳಾರಿಗೆ ಮುಟ್ಟಿದೆ, ಎಲ್ಲಿದ್ದೇನೆ ತೋರಣಗಲ್ಲು ಮುಟ್ಟಿದೆ, ಎಲ್ಲಿ ಹಿಡಿದೇನೆ, ಮತ್ತೆ ಇಲ್ಲೊಂದು ಮುಟ್ಟಿದೆ, ಹಂಗೆ ಹೋಗ್ತಾ ಇರುತ್ತೆ. ಸೊ ನಾವಿಲ್ಲಿ ತೀರ್ಥದಲ್ಲಿ ಕುತ್ಕೊಂಡು ಏನಾಗ್ತಾ ಇರ್ತದೆ, ಹೊನ್ನಾವರ, ಭಟ್ಕಳ, ಸಿರಾಲಿ, ಸಿದ್ದಾಪುರ, ಹಾ ಇಂಗ್ಲೀಷಲ್ಲಿ ಹೇಳ್ತಾರೆ you are where you are. Okay, you are where you are ಅಂದ್ರೆ ನೀವು ಎಲ್ಲಿದ್ದೀರಿ ಅಲ್ಲಿದ್ದೀರಿ. ಅಂದ್ರೆ ನಿಮ್ಮ ಮನಸ್ಸು ಎಲ್ಲಿದೆ, you are where your mind is. ನಿಮ್ಮ ಮನಸ್ಸು ಎಲ್ಲಿದೆ ಅಲ್ಲಿ ನೀವಿದ್ದೀರಿ. ಅನ್ಸಿರ್ಬೋದು ನಿಮಗೆ, ಸಾವಿರಾರು ಗಟ್ಟಲೆ ಹಣ ಖರ್ಚು ಮಾಡಿ ಟಿಕೆಟ್ ತಗೊಂಡು ಬಂದಿದ್ದೀವಿ, ಟ್ರೈನಲ್ಲಿ ಒಬ್ಬರು ಸ್ಲೀಪರ್ ಇದ್ದಾರೆ, ಒಬ್ಬರು ಎ ಸಿಯಲ್ಲಿ ಇದ್ದಾರೆ, ಜೊತೆಗೆ ಹೋಗ್ತಾ ಇದ್ದೀವಿ, ಒಳ್ಳೆ ಪ್ರಸಾದ ಇರ್ತದೆ, ಹಾ ನಂದು ಯಾತ್ರೆ ಆಗ್ತಿದೆ. ಬರೀ ಇದರಲ್ಲಿ ಟ್ರೈನ್ ಹತ್ಕೊಂಡು ಕುತ್ಕೊಂಡು ಕುತ್ಕೊಂಡು ಪ್ರಸಾದ್ ತಿನ್ನುತ್ತಾ ಲೋಹಿತ್ ಪ್ರಭು ಜನರನ್ನ ನೋಡ್ತಾ, ಓಕೆ. ಸೊ ಇಲ್ಲಿ ಹೋಗ್ತಾ ಇರೋದ್ರಿಂದ ಈ ತೀರ್ಥಯಾತ್ರೆ ಆಗಲ್ಲ. ಓಕೆ, ತೀರ್ಥಯಾತ್ರೆ ಹೆಂಗಾಗತ್ತೆ ಅಂತ ಹೇಳಿದ್ರೆ ಮನಸ್ಸು ಇಲ್ಲೇ ಇರ್ಬೇಕು. ಎಲ್ಲಿರ್ಬೇಕು ಪ್ರಭುಗಳ ಮನಸ್ಸು? ಇಲ್ಲೇ. ಎಸ್ ಎಸ್ ಎಸ್, ಇಲ್ಲೇ ಇರಬೇಕು. ಈಗ ನಾವೇನ್ ಚರ್ಚೆ ಮಾಡ್ತಿದೀವಿ ಇಲ್ಲಿ ಇರೋದಾಯ್ತು, ಬಟ್ ತೀರ್ಥಯಾತ್ರೆಯಲ್ಲಿ ನಾವು ನೋಡಿ ಈಗ ಟಿಕೆಟು, ಟ್ರೈನು ಇದೆಲ್ಲ ಮೇಲೆ ಕೆಳಗೆ ಎಲ್ಲೆಲ್ಲ ಕುತ್ಕೊಂಡು ಹಿಂಗೆಲ್ಲ ಹೋಗ್ತಾ ಇದೀವಿ. ಪ್ರಸಾದ ತಗೊಂಡು ಬನ್ನಿ ಈ ಕಡೆ ಮತ್ತೆ. ಓಕೆ, ಮಾತಾಡಿ ಕೊಡಿ. ನಾವೆಲ್ಲ ಹೋಗ್ತಾ ಇದ್ವಿ, ಆದ್ರೆ ಸದಾ ನಮ್ಮ ಮನಸ್ಸು ಹರಿಯ ಧ್ಯಾನ ಮಾಡ್ತಾ ಹೋಗ್ಬೇಕು. ಓಕೆ, ಹರಿಯ ಭಜನೆ ಮಾಡ್ತಾ ಹೋಗ್ಬೇಕು. ಅದೇ ಅವಾಗ ತೀರ್ಥ ಯಾತ್ರೆ ಸಫಲ ಆಗುತ್ತೆ. ಇಲ್ಲ ನಾವು ಬೇರೆ ಭಜನೆನೇ ಮಾಡ್ತಾ ಇದ್ದೀವಿ, ಇದನ್ನ ಮಾಡೋದಿಲ್ಲ ಅಂದ್ರೆ ತೀರ್ಥಯಾತ್ರೆ ಆಗೋದಿಲ್ಲ. ಅರ್ಥ ಆಯ್ತಾ? ಅದಕ್ಕೆ ಅಲ್ಲಿರುವಾಗ, ನಮ್ಮೂರಲ್ಲಿರುವಾಗ ನಮಗೇನಿದೆ, ಸಮಯ ಇಲ್ಲ. ಓಕೆ, ಸತ್ಸಂಗಕ್ಕೆ ಬಾ ಅಂದ್ರೆ ಸಮಯ ಇಲ್ಲ, ಜಪ ಮಾಡಂದ್ರೆ ಸಮಯ ಇಲ್ಲ. ಪ್ರಭುಜಿ ಹೇಳ್ತೀರಲ್ಲ, ಎಷ್ಟು ಮಾಡಿ ಒಂದೇ ಮಾಡ್ತೀನಿ, ಓಕೆ, ಇನ್ನೊಂದು ಮಾಡಂದ್ರೆ ಸಮಯ ಇಲ್ಲ. ಈಗ ಸಮಯ ಇದೆಯಲ್ಲ, ಯಾರು ಹೆಚ್ಚಿಗೆ ಮಾಡ್ತಾ ಇದ್ದೀವಿ? ಹಾ, ಈಗ ಮತ್ತೆ ವಾಪಸ್ ಅದನ್ನೇ ಮಾಡ್ತಿರ್ತೀವಿ. ಅಂದ್ರೆ ಇಲ್ಲಿ ಆಕ್ಚುಲಿ ಭಕ್ತಿ ಮಾಡದೇ ಇರೋದಕ್ಕೆ, ಜಪ ಮಾಡದೇ ಇರೋದಕ್ಕೆ ಸಮಯ ಸಮಯದ ಕೊರತೆ ಅಲ್ಲ. ಕೊರತೆ ಇರೋದು ಏನಾಗದೆ? ಎಸ್, ನಮ್ಮ ಮನಸ್ಸು. ಹಂಗೆ ನಮ್ಮ ಮನಸ್ಸು ಎಲ್ಲದರಲ್ಲಿ ಎಳ್ತಾ ಹೋಗ್ತಾ ಇರುತ್ತೆ, ನಮ್ಮ ಮನಸ್ಸಿಲ್ಲ. ಅದಕ್ಕೆ ಮನ ನಿನ್ನಲ್ಲಿ ನಿಲ್ಲಿಸೋ ಹರಿ ಭಜನೆ ಹಾಡ್ತಾರಲ್ಲ, ಏನೋ ಒಂದು ಭಜನೆ ಇದೆ, ಮನ ನಿನ್ನಲ್ಲಿ ನಿಲ್ಲಿಸೋ. ಭಗವಂತನ ಮೇಲೆ ನಿಲ್ಲಬೇಕಂತಾದ್ರೆ ನಾವು ಈಗ ನೀವು ಭೌತಿಕವಾಗಿ ತಯಾರಿ ಮಾಡ್ಕೊಂಡ್ ಬಂದ್ರಿ, ಆಂತರಿಕವಾಗಿ ನಮ್ಮ ಮನಸ್ಸನ್ನ ನಮ್ಮ ಪ್ರಜ್ಞೆಯನ್ನ ತಯಾರಿ ಮಾಡ್ತಾ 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 ಭಗವಂತನ ಧಾಮಕ್ಕೆ ನಾವು ಎಂಟ್ರಿ ಹೊಡಿಬೇಕು. ಸೋನೆ ಧಡ ಅಂತ ಭೂತ ತರ ಅಲ್ಲಿ ಹೋಗಿ ಇಳೋದಲ್ಲ. ಅರ್ಥ ಅರ್ಥ ಆಯ್ತಲ್ಲ? ಸೊ ನಾವು ನಮ್ಮನ್ನ ನಮ್ರ ಮಾಡಿಕೊಂಡು ಭಜನೆ ಮಾಡಿ ಕೀರ್ತನೆ ಮಾಡ್ಕೊ. ಆಕ್ಚುಲಿ ಹೇಳ್ತಾರೆ, ಧಾಮ ಯಾತ್ರೆಗೆ ಹೋಗುವಾಗ ಉಪವಾಸ ಇದ್ಕೊಂಡು ಹೋಗ್ಬೇಕಂತೆ. ನೀವ್ ಯಾವಾಗ ಮನೆಯಿಂದ ಹೊರಡ್ತೀರಿ, ಧಾಮಕ್ಕೆ ಯಾವಾಗ ತಲುಪ್ತೀರಿ, ಅಲ್ಲಿವರೆಗೂ ಉಪವಾಸ ಇದ್ದು ಅಲ್ಲಿ ಹೋಗಿ ಉಪವಾಸ ಬಿಟ್ಟು, ಯಾಕಂದ್ರೆ ನಮ್ಮ ಇಂದ್ರಿಯಗಳು ಶುದ್ಧೀಕರಣ ಆಗ್ತವೆ ಅಂತ. ಅವಾಗ ನಮಗೆ ಧಾಮಕ್ಕೆ ಹೋಗ್ಲಿಕ್ಕೆ ಒಂದು ಅರ್ಹತೆ ಬರುತ್ತೆ. ಇಲ್ಲಾಂದ್ರೆ ನಾವೆಲ್ಲ ಮಸ್ತ್ ಏನೇನ್ ಬೇಕು ಅದನ್ನೆಲ್ಲ ಭೋಗಿಸ್ಕೊಂಡು ಧಾಮ ಹೋಗಕ್ ಆಗಲ್ಲ ಅಂತ ಉಪವಾಸ ಇರ್ತಿದ್ರು. ಈಗ ನಾವು ಒಂದ್ ವೇಳೆ ಒಂದ್ ಹೊತ್ತು ಉಪವಾಸ ಇದ್ರೆ ಏನ್ ಕತೆ ಆಗತ್ತೆ? ಫುಲ್ ಮೂರು ಮೂರು ದಿನ ಉಪವಾಸ ಅಲ್ಲ, ಒಂದ್ ಹೊತ್ತಿದ್ರೆ ಏನಾಗತ್ತೆ? ನಾಳೆ ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಬರ್ಲಿ ಅಂದ್ರೆ ಏನಾಗತ್ತೆ? ನಾಳೆ ಬೆಳಗ್ಗೆ ಅಲ್ಲ, ಈಗ ರಾತ್ರಿ ಊಟ ಬರ್ಲಿ ಅಂದ್ರೆ ಏನಾಗತ್ತೆ? ಕಷ್ಟ ಆಗತ್ತಲ್ವ? ಯಾವ ರಾಮ, ಯಾವ ಅಯೋಧ್ಯೆ, ಯಾವ ಕಾಶಿ ಎಲ್ಲ ಬೇಡ ಅನ್ಸ್ಬಿಡುತ್ತೆ. ಸೊ ಅದಕ್ಕೆ ಅದಕ್ಕೆ ಹೇಳ್ತಾರೆ ಈ ಭಕ್ತಿ ಮಾರ್ಗದಲ್ಲಿ ವಿಶೇಷವಾಗಿ ನಮಗೆ ಆ ಪ್ರಭುಪಾದ ಹಾಕಿ ಕೊಟ್ಟಿರುವಂತದ್ದು, ಚೈತನ್ಯ ಮಹಾಪ್ರಭು ಹೇಳಿಕೊಟ್ಟಿರೋದಂದ್ರೆ ಎಲ್ಲವನ್ನ ಬಿಟ್ಟು ಭಕ್- ಭಕ್ತಿ ಮಾಡ್ಲಿಕ್ಕಿಲ್ಲ. ಓಕೆ, ತ್ಯಾಗ ಅಂತ ಹೇಳ್ತೀವಿ, ಕೇಳಿದ್ರಲ್ಲ ತ್ಯಾಗ. ಈಗ ಊಟ ಬಿಡು ಉಪವಾಸ ಬಿಡುದಂದ್ರೆ ತ್ಯಾಗ, ಅದು ಕಷ್ಟ ಆಗ್ತಿದೆ ಅಲ್ವಾ? ಎಲ್ಲ ಬಿಟ್ಟು ಹೋಗ್ತಿದ್ರು, ಇದೆಲ್ಲ ಹಣ ಪ್ಯಾಕ್ ಮಾಡಿ ಇಟ್ಕೊಂಡು, ಪರ್ಸು ಬ್ಯಾಲೆನ್ಸ್ ಚೆಕ್ ಮಾಡಿ ಇಟ್ಕೊಂಡು, ಓಕೆ ಮೊಬೈಲ್ ಅಲ್ಲಿ ಫುಲ್ ಇದೆ ಎಲ್ಲ ನೋಡ್ಕೊಂಡು ಎಲ್ಲ ನಾವು ತಯಾರಿಯಾಗಿ ಹೋಗ್ತಿದ್ವಿ. ಆದ್ರೂ ಟೆನ್ಷನ್ ಇದೆ ನಮಗೆ. ಆದ್ರೆ ಅದೆಲ್ಲವನ್ನು ಬಿಟ್ಟು ಹಾಕ್ತಿವಿ, ಇಲ್ಲಿಂದ ಏನು ತಗೊಂಡು ಹೋಗಂಗಿಲ್ಲ. ಹಾಕಿದ ಒಂದ್ ಬಟ್ಟೆ ಇನ್ನೊಂದ್ ಬಟ್ಟೆ ಇಟ್ಕೊಂಡ್ರೆ ಹೋದ್ರ ಹಂಗ ತೀರ್ಥ ಯಾತ್ರೆ. ಆದ್ರೆ ನಾವ್ ಏನೋ ಮಾಡ್ಬೇಕಂದ್ರೆ ಮೊಬೈಲು ಕಷ್ಟ ಕೊಡುತ್ತೆ. ಮೊಬೈಲ್ ಇದೆ, ಭೂತ ಕನ್ನಡಿ, ಅದು ಪದೇ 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 ಮೇಲೆ ಕೆಳಗೆ ಸರಿಸ್ತಾ ಇರ್ತೇವೆ. ತುಂಬಾ ಕಷ್ಟ ಇದೆ ಯಾತ್ರೆ ಮಾಡೋದು. ಸ್ವಲ್ಪ ಊಟ ಹೆಚ್ಚು ಕಡಿಮೆ ಆದ್ರೆ ಡಿಸ್ಟರ್ಬ್ ಆಗ್ತೇವೆ, ಮಲಗಕ್ಕೆ ಹೆಚ್ಚು ಕಡಿಮೆ ಆದ್ರೆ ಡಿಸ್ಟರ್ಬ್ ಆಗ್ತೇವೆ, ಟ್ರೈನ್ ಹೆಚ್ಚು ಕಡಿಮೆ ಆದ್ರೆ ಡಿಸ್ಟರ್ಬ್ ಆಗ್ತೇವೆ, ಸೀಟ್ ಸಿಗಲಿಲ್ಲ ಅಂದ್ರೆ ಹೆಚ್ಚು ಕಡಿಮೆ ಆಗ್ತೇವೆ, ಸ್ವಲ್ಪ ಗದ್ದಲ ಹೆಚ್ಚು ಆದ್ರೆ ನಮ್ಗೆ ಹೆಚ್ಚು ಕಡಿಮೆ ಆಗ್ತೇವೆ, ತುಂಬಾ ಡಿಸ್ಟರ್ಬ್ ಆಗ್ತೇವೆ. ಇಂಥದ್ರಲ್ಲಿ ಕಲಿಯುಗದಲ್ಲಿ ಅದಕ್ಕೆ ಆ, ಏನ್ ಹೇಳಿದ್ರೆ, ಕಲಿಯುಗದಲ್ಲಿ ಇದೆಲ್ಲ ಡಿಸ್ಟರ್ಬೆನ್ಸ್ ಇರುವಾಗ ನಾವು ಶಾಂತ ರೀತಿಯಿಂದ ಭಕ್ತಿ ಮಾಡ್ಕೊಂಡು ಹೋಗೋದು ತುಂಬಾ ಕಷ್ಟ ಇದೆ. ಅದಕ್ಕೆ ಕಲಿಯುಗದಲ್ಲಿ ಏನ್ ಹೇಳಿದ್ದಾರೆ, ಹರೇರ್ ನಾಮ ಹರೇರ್ ನಾಮ ಹರೇರ್ ನಾಮೈ ವೈ ಕೇವಲಂ ಕಲವು ನಾಸ್ತೇವ ಕಲವು ನಾಸ್ತೇವ ನಾಸ್ತೇವ ಗತಿರನ್ಯತಾ. ಕಲಿಯುಗದಲ್ಲಿ, ಈ ಕಲಿಯುಗ ಅಂದ್ರೆ ಕಲಹ, ಈ ಕಲಹದಲ್ಲಿ ನೀನೇನಾದರೂ ಭಕ್ತಿ ಮಾಡಿಕೊಂಡು ನಮ್ಮ ಮನುಷ್ಯ ಜೀವನ ಸಫಲ ಮಾಡ್ಕೋಬೇಕಂತಾದ್ರೆ ಹರೇರ್ ನಾಮ ಹರೇರ್ ನಾಮ ಹರೇರ್ ನಾಮ ವಹಿ ಕೇವಲಂ, ಹರಿನಾಮ ಒಂದೇ ದಾರಿ ಅಂತ. ಅದಕ್ಕೆ ಆ, ಇದಕ್ಕೆ ಯಾವುದು ಏನಾಗುದಿಲ್ಲ, ಎಷ್ಟೇ ಡಿಸ್ಟರ್ಬೆನ್ಸ್ ಇರ್ಲಿ, ಮನೆಗಳೇ ಹೊರಗಡೆ ಇಷ್ಟೆಲ್ಲ ನಾಯ್ಸ್ ಇರ್ತದೆ, ಚಾಯ್ ಚಾಯ್ ಅಂತ ಓಡ್ತಾ ಇದ್ದಾರೆ, ವಡಾಪ ವಡಾಪಡ ಅಂತ ಹೋಗ್ತಾ ಇದ್ದಾರೆ, ನೀರ್ ನೀರ್ ಅಂತ ಓಡ್ತಾ ಇದ್ದಾರೆ, ಎಲ್ಲಾ ಡಿಸ್ಟರ್ಬೆನ್ಸ್ ಇದೆ. ಮತ್ತೆ ಅಲ್ಲಿ ಕೂಗ್ತಾ ಇದ್ದಾರೆ, ಇಲ್ಲಿ ಕೂಗ್ತಿದ್ದಾರೆ, ಸುತ್ತಮುತ್ತ ಇರುವವರು ಕೂಗ್ತಾ ಇದ್ದಾರೆ, ಎಷ್ಟು ಡಿಸ್ಟರ್ಬೆನ್ಸ್ ಇದೆ. ಅಷ್ಟರಲ್ಲಿ ಮನಸ್ಸನ್ನ ಕೇಂದ್ರ ಕೇಂದ್ರೀಕೃತವಾಗಿಟ್ಟುಕೊಂಡು ಧ್ಯಾನ ಮಾಡ್ತಾ ಹೋಗೋದು ತುಂಬಾ ಕಷ್ಟ ಇದೆ. ಹಾಗಾಗಿ ಚೈತನ್ಯ ಮಹಾಪ್ರಭುಗಳು ನಮ್ಗೆ ಏನ್ ಕೊಟ್ಟಿದ್ದಾರೆ, ಅತಿ ಸರಳ ವಿಧಾನ ಏನದು? ಹರಿನಾಮ ಸಂಕೀರ್ತನ. ಸೊ ಅದನ್ನು ಜೋರ್ ಜೋರಾಗಿ ಹರಿನಾಮ ಸಂಕೀರ್ತನ ಹೇಳ್ತಾ ನಾವು ಹೋಗ್ಬೋದು. ಜೋರಾಗಿ ಹೇಳಿ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ ಕೃಷ್ಣಾಯನ ಬಾರದೆ ಕೃಷ್ಣನ ನೆನೆದರೆ ಕಷ್ಟ ಬಂದಿತ್ತಿಲ್ಲ, ಕೃಷ್ಣಾಯನ ಬಾರದೆ.